ನಮಸ್ತೆ ಫ್ರೆಂಡ್, ಜೈ ಜವಾನ್ ಜೈ ಕಿಸಾನ್. ನಾನು SS Nayak ಅಂತಂದು. ಇವತ್ತಿನ ಮ್ಯಾಟರ್ ಬಂದ್ಬಿಟ್ಟು, ಇನ್ಫಾರ್ಮೇಶನ್ ಬಂದ್ಬಿಟ್ಟು, ನನಗೆ ಎಷ್ಟು ಅವಾರ್ಡ್ಸ್ ಬಂದಿದೆ, ಯಾವ ತರ ಕೊಟ್ಟಿದ್ದಾರೆ, ಏನು ಎಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಟೋಟಲ್ ಆಗಿ ತೋರಿಸ್ತೀನಿ. ಮತ್ತೆ ಇದಕ್ಕೆ ಪ್ರೈಸ್ ಮನಿ ಬಂದಿದೆ ಯೂನಿವರ್ಸಿಟಿ ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ಏನು ಏನು ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತಂದು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಕಂಟಿನ್ಯೂ ಆಗಿ ನೋಡಿ. ಏನಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಏನಂದ್ರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಒಂದು 1000 ಆಗಿದ್ದಕ್ಕೆ 1024 ಆಯ್ತು. ಅದಕ್ಕೋಸ್ಕರ ಸಂಡೇ ನಿಮ್ಗೋಸ್ಕರ ಒಂದು ಪ್ಲಾಂಟೇಶನ್ ಮಾಡ್ತೀನಿ. ಅದನ್ನ ಖಂಡಿತವಾಗಿ ಲೈವ್ ಬರ್ತೀನಿ ಸಂಡೇ. ಅದನ್ನ ಬೆಳಗ್ಗೆ 10 ಗಂಟೆಗೆ ಲೈವ್ ಬರ್ತಿದ್ದೀನಿ. ಅವತ್ತು ದಿವಸ ನೀವು ನೋಡಿ ಯಾವ ತರ ಪ್ಲಾಂಟೇಶನ್ ಅಂತ ಕಮೆಂಟ್ ಮಾಡಿ. ಲೈವ್ ಅಲ್ಲಿ ಬಂದಲ್ಲಿ ಯಾರ್ಯಾರು ಆನ್ಲೈನ್ ಇರ್ತೀರಿ ಆಯಿಂದ ಕಳಿಸಿ, ನಾನು ನೋಡ್ತೀನಿ. ಇವಾಗ ಫಸ್ಟ್ ಬಂದ್ಬಿಟ್ಟು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಜಾಲಹಳ್ಳಿ ಒಂದು ಟೆಂಪಲ್ ಅಲ್ಲಿ ಇತ್ತು. ನಮ್ಮ ಶರಣ ಬಸವ, ಆಮೇಲೆ ಲಿಂಗಣ್ಣ, ಪಿಂಟು ಪಿ, ಈಗ ASI ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿಸಿದ್ದಲ್ಲಿ ನಾನು ಕರೆದಿದ್ರು. ಆ ಟೈಮ್ದಲ್ಲಿ ಏನಂದ್ರೆ 2019ದೊಳಗೆ ನನಗೆ ಫಸ್ಟ್ ಅವಾರ್ಡ್ ಅವರೇ ಮಾಡಿರೋದು, ಕೃಷಿಕ, ಪ್ರಗತಿ ಕೃಷಿಕ ಅಂತಂದು ಫಸ್ಟ್ ಅವಾರ್ಡು. ಅದು ಮೊಮೆಂಟ್ ಅಟ್ಟೆ ಒಳಗೆ ಬಿಟ್ಟಿದ್ದೀನಿ. ಒಂದಿಷ್ಟು ಅಟ್ಟೆ ಒಳಗೆ ಇದಾವೆ, ಒಂದಿಷ್ಟು ನನ್ನ ಹತ್ರ ಇದಾವು. ಎರಡು ಮನೆ ಇದೆ ನಂದು. ಅಟ್ಟೆಯಲ್ಲಿ ಒಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ. ಹಂಗಾಗಿ ಈ ತೋಟದಲ್ಲಿ ಬಂದಲ್ಲಿ ಎಲ್ಲ ಕಲೆಕ್ಟ್ ಆಗಿರೋದು ಇಲ್ಲಿ ಒಂದ್ ಕಡೆ ಜಮಾ ಮಾಡಿದ್ನಿ. ನೆಕ್ಸ್ಟ್ ಬರ್ತಕ್ಕಂಥ ದಿನದಲ್ಲಿ ಎಲ್ಲ ಒಂದ್ ಕಡೆಗೆ ಸ್ಟೋರ್ ಮಾಡಿ ಒಂದು ರೂಮ್ ಮಾಡ್ತೀನಿ. ಒಂದು ಸ್ಟುಡಿಯೋ ತರ ಒಂದು ರೂಮ್ ಮಾಡ್ಕೊಂಡು ನಿಮ್ಗೆಲ್ಲ ತೋರಿಸಿ ಕೆಲಸ ಮಾಡ್ತೀನಿ. ಫಸ್ಟ್ ಗಣೇಶ್ ಚತುರ್ಥಿಗೆ ಅವಾರ್ಡ್ ಕೊಟ್ಟಿರ್ತಕ್ಕಂಥವ್ರು ಜಾಲಹಳ್ಳಿಯಿಂದ ಗಣೇಶ್ ಇದಕ್ಕೆ ಗಣೇಶ್ ಕೂಡಿಸಿದಲ್ಲಿ ಅವಾಗ ಅವಾರ್ಡ್ ಕೊಟ್ಟಿರೋದು 2019 ಅಲ್ಲಿ. ಆಮೇಲೆ ಬಂದ್ಬಿಟ್ಟು ರೈತ ಮತ್ತು ಸೈನಿಕ ಓಂಕಾರ ಅವರು ಸಿಂಧನೂರಿನಿಂದ. ಅವರು ಹುಟ್ಟುಹಬ್ಬ ಪ್ರಯುಕ್ತ ಅವರು ಅನಾಥಾಶ್ರಮದಲ್ಲಿ ಮಕ್ಕಳಿಗೆಲ್ಲ ಊಟ ಕೊಟ್ಟು ಒಂದ್ ದಿವಸ ಎಲ್ಲ ಬರ್ತಕ್ಕಂಥ ಖರ್ಚು ತೋರಿಸಿ ಅವತ್ತು ದಿವಸ ಸೈನಿಕ ಮತ್ತು ರೈತ ಇಬ್ಬರಿಗೆ ಅವಾರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ತೋರಿಸ್ತೀನಿ ನಿಮ್ಗೆ. ಮತ್ತು ಥರ್ಡ್ ಥರ್ಡ್ ಮೂರನೇದು ಬಂದ್ಬಿಟ್ಟು ಶ್ರೀ ಕಟ್ಟೆ ಬಸವೇಶ್ವರ ಜಾತ್ರಾ ಪ್ರೋತ್ಸವ 2000 ಗೌಡನಬಾವಿ ಜಾತ್ರೆಯ 27ನೇ ಜಾತ್ರೆ ಮಹೋತ್ಸವದಲ್ಲಿ ಎಲ್ಲಾ ಪ್ರಶಸ್ತಿಗಳು ಅವಾರ್ಡ್ ಮಾಡಿದರು. ನಮ್ಮ ನಾಗಪ್ಪ ತಾತನವರು, ನಡೆದಾಡೋ ದೇವರು ಅಂತಂದು ಗೌಡನಬಾಯಿಯಲ್ಲಿ ಪ್ರಸಿದ್ಧವಾದಂತ ನಮ್ಮ ನಾಗಪ್ಪ ತಾತನವರು. ಅವರು 2020ರಲ್ಲಿ ಇಲ್ಲಿದೆ ನೋಡಿ, ಕಟ್ಟೆ ಬಸವೇಶ್ವರ ಜಾತ್ರೆ 27ನೇ ಜಾತ್ರೆ ಮಹೋತ್ಸವದಲ್ಲಿ ಒಂದು ದೊಡ್ಡದು ಮೊಮೆಂಟೋ ಕೊಟ್ಟಿದ್ದಾರೆ, ಬುಕ್ಸ್ ಕೊಟ್ಟಿದ್ದಾರೆ, ಆಮೇಲೆ ಎಲ್ಲ ಮೊಟೆ ಕೊಟ್ಟಿದ್ದಾರೆ. ಅದು ಇಲ್ಲಿದೆ ನೋಡಿ ನೋಡಿ. ಮತ್ತು ನೆಕ್ಸ್ಟ್ ರಾಯಚೂರು ಯೂನಿವರ್ಸಿಟಿ. ರಾಯಚೂರು ಯೂನಿವರ್ಸಿಟಿಯಲ್ಲಿ ಲೀಗಲ್ ಆಗಿ ಒಂದು ಕೃಷಿ ಪ್ರಗತಿ ರೈತ ಅಂತಂದು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ರು. ಆ ಸರ್ಟಿಫಿಕೇಟ್ ಒಳಗಡೆ ಇದೆ, ಸಿಕ್ಕಿಲ್ಲ ಇನ್ನು. ಅದು ಅದಕ್ಕೆ ಮತ್ತೆ ಪ್ರೈಸ್ ಮನಿ ಕೊಟ್ಟಿದ್ದಾರೆ. ಒಂದು 25,000 rupees prize money ಕೊಟ್ಟು ಪ್ರಗತಿ ರೈತ ಅಂತಂದು ಆ ತಾಲೂಕು ಒಂದು ಡಿಸ್ಟಿಕ್ ಒಳಗೆ ಒಬ್ಬರಿಗೆ ಕೊಟ್ಟಿರೋದು ನನಗೆ. ಅದು ನಾವು ಅವರಿದೆ. ಮತ್ತು ಐದನೇದು ಬಂದ್ಬಿಟ್ಟು ವಿಜಯೇಂದ್ರ ಅಭಿಮಾನಿಯರ ಬಳಗ ರಾಯಚೂರಲ್ಲಿ ನಮ್ಮ ಫ್ರೆಂಡ್ಸ್ ಮಾಡ್ತಾರೆ, ವಿಜೇಂದ್ರ ಬಳಗ, ವಿಜೇಂದ್ರ ಅಭಿಮಾನಿಗಳ ಬಳಗ. ಅದು ಅವತ್ತೇ 2020ರಲ್ಲೇನೆ ನಾನು ಯೂನಿವರ್ಸಿಟಿಯಲ್ಲಿ ಬೆಳಗ್ಗೆ 1 ಗಂಟೆಗೆಲ್ಲ ಅವಾರ್ಡ್ ಮಾಡಿ ಕೇಸ್ ಕೊಟ್ಟಿಂದ ಸಾಯಂಕಾಲ ಈವ್ನಿಂಗ್ 5 ಗಂಟೆಗೆ ನಾನು ಅಲ್ಲೇ ಸ್ಟೇ ಮಾಡಿದ್ದೆ ಅವ್ರಿಗೋಸ್ಕರ. ಅವತ್ತು ಮಹೇಶ್ ಚೌಕಾರ ಅಂತಂದು ನಮ್ಮ ಫ್ರೆಂಡು ಅವರು ಅವತ್ತೊಂದು ಸನ್ಮಾನ ಮಾಡಿ ಅವತ್ತೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತು ಆರನೇದು ಬಂದ್ಬಿಟ್ಟು ಅಮರ ಸ್ವರೂಪ ಸಂಗಮ ಹೊರಿಗೆ ಸ್ಟುಡಿಯೋ ಸಿಂಧನೂರು ಅಂತಿದೆಯಲ್ವಾ, ಫಸ್ಟ್ ಒಂದು ಅದು ಕೃಷಿ ರತ್ನ ಅಂತ ಕೊಟ್ಟಿದ್ದಾರೆ. ನಾನು ಏನ್ ಮಾಡಿದ್ದೀನಿ ಅದೆಲ್ಲ ಟೋಟಲ್ ಅದರೊಳಗೆ ಎಷ್ಟು ಎಕರೆ ಹೊಲದಲ್ಲಿ ನಾನು ಸಮಗ್ರ ಕೃಷಿ ಮಾಡಿದ್ದೀನಿ ಏನು ಅಂತಂದು ಅದೆಲ್ಲ ಮೂಮೆಂಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ತವರಗೆರೆಯಲ್ಲಿ ಏನಾಯ್ತು, ಸೈನಿಕರು ಒಬ್ಬರು ರಿಟೈರ್ಡ್ ಆದ್ರು. ರಿಟೈರ್ಡ್ ಅವ್ರ ಸೈನಿಕರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಸಾರಿ ಅನ್ಕೊಳಗಿಲ್ಲ, ಏನನ್ಕೋಬೇಡಿ. ಅವರು ಮೂಮೆಂಟ್ ಕೊಟ್ಟು ಸನ್ಮಾನ ಮಾಡಿದ್ರು, ರೈತ ಮತ್ತು ಸೈನಿಕ ಅಂತಂದು. ಈ ಮೂಮೆಂಟ್ ಇದೆ ಮತ್ತು ವಾಚಸ್ ಇದೆ, ಆಮೇಲೆ ಮೂಮೆಂಟ್ಸ್ ಬೇರೆದಿದೆ. ಆ ನಂತರ ಏನಾಯ್ತು, ಅಲ್ಲಿಂದ ಕರ್ನಾಟಕ ಇಲ್ಲಿ ನೋಡಿ ಈ ಮೂಮೆಂಟ್ ಸೈನಿಕ ಮತ್ತು ರೈತ ಅವ್ರದ್ದು ಪ್ರಶಸ್ತಿ ಅವತ್ತು ಕೊಟ್ಟಿರೋದು. ತುರ್ವೇಳದಲ್ಲಿ ಇದಾಗಿರೋದು ಫಂಕ್ಷನ್ ಅಲ್ಲಿದ್ದು. ಮತ್ತೆ ನೆಕ್ಸ್ಟ್ ಸಿಂಧನೂರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನನಗೆ ಸನ್ಮಾನ ಮಾಡಿ ಪ್ರಗತಿ ರೈತ ಅಂತಂದು ಒಂದು ಮೂಮೆಂಟ್ ಕೊಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ಚೆನ್ನಾಗಾಯ್ತು ಫಂಕ್ಷನ್ ಸಿಂಧನೂರಲ್ಲಿ. ಇದೊಂದು ಫಂಕ್ಷನ್, ಇದೊಂದು ಅವಾರ್ಡ್ಸು. ಮತ್ತೆ ನಮ್ಮ ಶರಣಬಸವ ಅಪ್ಪಾಜಿ ಅವರು ಎರ್ಕಲ್ ಮಠದಿಂದ ಅವರೊಂದು ಕಾಣಿಕೆ ಕೊಟ್ಟು ಇದು ಕೊಟ್ಟಿದ್ದಾರೆ ಮೂಮೆಂಟ್ಸು ಇಲ್ಲಿದೆ ನೋಡಿ. ಮತ್ತು ರೈತ ಮತ್ತು ನನಗೆ ನನ್ನ ಮತ್ತು ನಮ್ಮ ಧರ್ಮಪತ್ನಿ ಇಬ್ಬರಿಗೆ ಸನ್ಮಾನ ಮಾಡಲಿಕ್ಕೆ ಕಟ್ಟಿದ್ದಾರೆ. ಅದು ಫೋಟೋಸು ಆಮೇಲೆಲ್ಲ ಹಾಕ್ತೀನಿ. ಅವತ್ತು ನಮ್ಮ ಧರ್ಮಪತ್ನಿಯವರು ಬೇರೆ ಕಡೆಗೆ ಹೋಗಿದ್ದ ಕಾರಣಕ್ಕೆ ಇರಲಿಲ್ಲ. ಇದು ಮೂಮೆಂಟ್ ಕೊಟ್ಟಿರೋದು. ಮತ್ತು ವಿಜಯ ಕರ್ನಾಟಕ ಡಿಸ್ಟಿಕ್ ಅವಾರ್ಡ್ ಆಯ್ತು. ವಿಜಯ ಕರ್ನಾಟಕ ಪೇಪರ್ದವ್ರು ಏನ್ ಮಾಡಿದ್ರು, ರೈತರನ್ನೆಲ್ಲ ಎಲ್ಲಾ ತಾಲೂಕದಲ್ಲಿ ಒಂದೊಬ್ಬರು ರೈತರು ತಗೊಂಡ್ ಕೇಸಿ ಇದು ಮಾಡಿದ್ರು. ದೇವದುರ್ಗದಲ್ಲಿ ಫಂಕ್ಷನ್ ಆಯ್ತು. I think ಇದೆ ಅಂತ, ಇದೆ. ವಿಜಯ ಕರ್ನಾಟಕ ಪೇಪರ್ದವರು ಪ್ರಗತಿ ರೈತ ಅಂತ ಕೇಸಿ ಈ ಮೂಮೆಂಟ್ ಕೊಟ್ಟಿರೋದು. ಇದು ಬಂದ್ಬಿಟ್ಟು ಶಿವನಗೌಡ ಅವರು MLA ಆಗಿದ್ದರು ಆ ಟೈಮ್ದಲ್ಲಿ, ಅವರು ಬಂದು ಈ ಮೂಮೆಂಟ್ ಅನ್ನು ನಮಗೆ ಕೊಟ್ಟು ಕಳಿಸಿ ಕೊಟ್ಟಿದ್ದಾರೆ. ಮತ್ತು ಅಲ್ಲಿಂದ ಈ ಒಂದು ಹತ್ತಾಯ್ತು ವಿಡಿಯೋ, ಇದು ಎಲ್ಲ ಟೋಟಲ್ ಒಂದು ಹತ್ತಾಯ್ತು. ಟೋಟಲ್ ಇದೇ ತರ ಏನಿಲ್ಲ ಅಂದ್ರೆ ಒಂದು 20 ಅವರ್ಸ್ ಆಗಿದೆ. ಗೌರ್ಮೆಂಟ್ ಇಂದ ಎರಡಾಗಿದೆ. ಅಂದ್ರೆ ಪ್ರೈವೇಟ್ಲಿಂದ ಜಾಸ್ತಿ ಎಲ್ಲಾ ಸಮಾಜದಿಂದ ಅವ್ರು ಎಲ್ಲಾ ಫಂಕ್ಷನ್ಗಳಿಗೆ ಕರೆದು ಸನ್ಮಾನ ಮಾಡಿದ್ದಾರೆ. ರೈತರಿಗೆ ಏನೇನ್ ಬೆಳೆದಿದೆ ಅಂತಂದು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರು ಸನ್ಮಾನ ಮಾಡಿದ್ದಾರೆ. ಇದು ಮತ್ತೆ ನಮ್ಮ ಬಳಗನೂರು ಸಿದ್ದರಾಮೇಶ್ವರ ಕಾಲೇಜಿನಿಂದ ಬಳಗನೂರು ನಮ್ಮ ಪ್ರಿನ್ಸಿಪಲ್ ಆದ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಬೆಸ್ಟ್ ಫ್ರೆಂಡು ಸಿದ್ದಪ್ಪ ಶೆಳ್ಳ್ಯದಂತಂದು ಅವರು ಬಂದು ಅವರು ಒಂದು ಅವಾರ್ಡ್ ಕೊಟ್ಟು ಕೇಸಿ ಸನ್ಮಾನ ಮಾಡಿದ್ದಾರೆ. ಆ ನಂತರ ಅದಾಗಿಂದ 13ನೇದ್ದು ವಿಜಯ ಕರ್ನಾಟಕ ಪೇಪರ್ನವರು ಸೂಪರ್ ಸ್ಟಾರ್ ರೈತ ಅಂತಂದು ಅವಾರ್ಡ್ ಮಾಡಿದ್ರು. ಏನು ಅಂದ್ರೆ ಸೂಪರ್ ಸ್ಟಾರ್ ರೈತ ಅಂತಂದು ಇಡೀ ಕರ್ನಾಟಕಕ್ಕೆ ಡಿಸ್ಟಿಕ್ ಒಬ್ಬರನ್ನು ಸೆಲೆಕ್ಟ್ ಮಾಡಿದ್ರು. ಈ ಮೂಮೆಂಟ್ ಕೊಟ್ಟಿದ್ದಾರೆ. ಇದು CM Bommai ಅವರು 2020ರಲ್ಲಿ, 22ರಲ್ಲಿ ಸೂಪರ್ ಸ್ಟಾರ್ ರೈತ ಅಂತಂದು, ಸೂಪರ್ ಸ್ಟಾರ್ ರೈತ ಅಂತಂದು ಇದು ಮೂಮೆಂಟ್ ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೇನೆ ಒಂದು ರಾಜ್ಯ ಮಟ್ಟ ಪ್ರಶಸ್ತಿ ಸಮಾರಂಭ ಮಾಡಿದ್ರು. ಒಳ್ಳೆ ಕಾರ್ಯಕ್ರಮ, ನಾನು ನೋಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಆಗಿದ್ದ ಕಾರ್ಯಕ್ರಮ ಇದು. ಇಲ್ಲೆಲ್ಲ ನಮ್ದು ಏನ್ ಮಾಡಿದ್ದೀನಿ, ಯಾವ ತರ ಏನಿದೆ, ಆಮೇಲೆ ಎಷ್ಟೆಷ್ಟು ಏನೇನ್ ಮಾಡಿದ್ದೀನಿ ಇಲ್ಲಿದೆ ನೋಡಿ. MBA ಪದವೀಧರ ಶಿವರಾಜ್ ನಾಯಕ್ ಬೆಂಗಳೂರನ್ನು ಕರೆದು 7 ಎಕರೆ ಹೊಲದಲ್ಲಿ ಅಂತ, ಆಕ್ಚುಲಿ 8 ಎಕರೆ ಹೊಲ, 8 ಎಕರೆ ತೋಟದ ಮಾಡಿದ್ದು. 3000 ಪಪ್ಪಾಯಿ, 1000 ದಾಳಂಬ್ರಿ, 300 ಲಿಂಬೆಹಣ್ಣು, 150 ಬೇವು, 350 ನುಗ್ಗಿ, ಈ ತರ ಟೋಟಲ್ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇದೊಂದು ಮರ್ತ್ಬಿಟ್ಟಿದ್ದೀನಿ. ಇದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟ ಸಾಧಕ ರೈತ ಪ್ರಶಸ್ತಿ. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ, ಅಂದ್ರೆ ಎಲ್ಲಾ ತಾಲೂಕದಲ್ಲಿ ನಮ್ಮ ರೈತರು ಅವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಅವ್ರು ಕೂಡ ಇದು ನಾನು ಕೊಟ್ಟಿರೋದು ಪ್ರಶಸ್ತಿ. ಮತ್ತೆ ಏನ್ ತೋರಿಸ್ಬೇಕಾಯ್ತು ಅಂದ್ರೆ, ಇದು KV JESCOM Gulbarga, ಇದು ಜಸ್ಕಾಮ್, ಅಯ್ಯೋ ಅಲ್ಲಿ 71ನೇ ಗಣರಾಜ್ಯೋತ್ಸವಕ್ಕೆ ನನಗೆ ಕರೆದು ಪ್ರಶಸ್ತಿ ಸನ್ಮಾನ ಮಾಡಿದ್ದಾರೆ ಮಸ್ಕಿಯಲ್ಲಿ ಜಸ್ಕಾಮ್ದವರು. ಮತ್ತೆ ಯಾವ್ದು ಉಳಿತಿ ಅಂತ ನೋಡ್ತೀನಿ. ಇದು ಆಯ್ತು. ದಲಿತ ಸಾಹಿತ್ಯ ಸಮ್ಮೇಳನ ಸಿಂಧನೂರಲ್ಲಿ ಆಗಿರೋದು ಇದು. ಇದು ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಮೂಮೆಂಟ್ ಕೊಟ್ಟು ಸನ್ಮಾನ ಮಾಡಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದು ಒಂದಾಯ್ತು. ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಪರಿಷತ್ನಲ್ಲಿ ಈ ಮೂಮೆಂಟ್ ಅನ್ನು ಕೊಟ್ಟಿರ್ತಾರೆ. ನಮ್ಮ ಸಿಂಧನೂರಲ್ಲಿ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ಫಂಕ್ಷನ್ ನಡೀತು ಆ ಟೈಮ್ದಲ್ಲಿ. Thank you ಅವರಿಗೆ. ಇದು ಪ್ರತಾಪ್ಗೌಡ ಫೌಂಡೇಶನ್ ಇಂದ ನಮ್ಮ ಮಸ್ಕಿ ಮಾಜಿ MLA ಅವರಾದಂಥ ನಮ್ಮ ಪ್ರತಾಪ್ಗೌಡ ಕಾಕನವರದು ಹುಟ್ಟಿದಬ್ಬದ ಪ್ರಯುಕ್ತ ಅವರಿಗೆ ನನಗೆ ಪ್ರಗತಿ ರೈತ ಅಂತ ಕೇಸಿ ಸನ್ಮಾನ ಮಾಡಿ ಮತ್ತು ಇದರ ಜೊತೆಗೆ ಮೊಮೆಂಟ್ಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ ಸೆಕೆಂಡ್ ಒನ್ನು. ನಾನು ಏನು ಮಾಡಿರೋದು ಎಲ್ಲ ಟೋಟಲ್ ಆಗಿ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ಬೆಳ್ಳಿ ಗಣಪನು, ಇದ್ರ ಜೊತೆಗೆ ಈ ಮೊಮೆಂಟು ಮತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳ್ಳಿ ಗಣಪನ್ನು ಕೊಟ್ಟಿರ್ತಾರೆ ನೋಡಿ. ಪ್ರತಾಪ್ಗೌಡ ಫೌಂಡೇಶನ್ ಇಂದ ಬೆಳ್ಳಿ ಗಣಪನ್ನು ಕೂಡ ಕೊಟ್ಟಿದ್ದಾರೆ ನಮಗೆ. ಈ ತರ ಸಾಕಷ್ಟು ನಮ್ಮ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇದು ಆಕ್ಚುಲಿ ಇದು ನಮ್ಮ ಕಾಲೇಜ್ ಸ್ಕೂಲಿಂದು. ಇದು ಏನಾಯ್ತಂದ್ರೆ ಸ್ನೇಹ ಮಿಲನ ಮತ್ತು ಸ್ನೇಹ ಗುರುವಂದನ ಕಾರ್ಯಕ್ರಮ ಮತ್ತು ಸ್ನೇಹ ಮಿಲನ, ಇದು ನಾವೇ ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಮಾಡಿರೋದು. ರವಿವಾರ 24 ಸೆಪ್ಟೆಂಬರ್ 2023ರಲ್ಲಿ ಗೌರ್ಮೆಂಟ್ ಸರ್ಕಾರಿ ಪ್ರೌಢಶಾಲೆ ಹಟ್ಟಿ ಚಿನ್ನದ ಗಣಿ. ನಾನು ಓದಿರತಕ್ಕಂಥದ್ದು ಹಟ್ಟಿಯಲ್ಲಿ. ಹಂಗಾಗಿ ನಮ್ಮ ಎಲ್ಲ ಗುರುಗಳು ನಮ್ಮ ಸ್ನೇಹಿತರ ಮುಂದೆನೆ ನನಗೆ ಸನ್ಮಾನ ಮಾಡಿ ನನಗೆ ಈ ಮೊಮೆಂಟು ಮತ್ತು ಎಲ್ಲ ಪ್ರೈಸ್ಗಳು ಕೊಟ್ಟಿದ್ದಾರೆ. ಅದು ಮೊಮೆಂಟ್ ಇದು ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್, ಬೆಸ್ಟ್ ರೈತ ನಮ್ಮ ಸ್ಟೂಡೆಂಟ್ ಅಂತಂದು. ಅದು ತೋರಿಸ್ತೀನಿ. ಇದಾಗಿಂದ ಅದು ನನ್ನ ಸ್ಕೂಲ್ ಫ್ರೆಂಡ್ಸ್ಗೆಲ್ಲ ನಾನೇ ಮಾಡಿಸಿರೋದು. ಇದೊಂದು ಎಕ್ಸ್ಟ್ರಾ ಬಂದಿದೆ, ಎನ್ಕೋಬೇಡಿ. ಈ ತರ ಸನ್ಮಾನ ಮಾಡಿ ಇದು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸಂಘಟನೆಗಳು ಮತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ, ಆಮೇಲೆ ವಿಜಯ ಕರ್ನಾಟಕ ಪೇಪರ್ದವರು ಮತ್ತು CM Bommai ಅವರಿಗೆ ಎಲ್ಲಾ ಸರ್ಟಿಫಿಕೇಟ್ ಕೊಟ್ಟು ನನಗೆಲ್ಲ ಇದು ಮಾಡಿದ್ದಕ್ಕೆ. ಈಗ ಫೈನಲ್ ಆಗಿ ಹೇಳ್ತಕ್ಕಂಥದ್ದು ಏನಂದ್ರೆ, ಕೃಷಿ ಪಂಡಿತ ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ಬಟ್ ಸರ್ಟಿಫಿಕೇಟ್ ಏನು ಕೊಟ್ಟಿಲ್ಲ. ಸರ್ಟಿಫಿಕೇಟ್ ಕೊಡ್ಲಾರ್ದೇನೆ ದುಡ್ಡು ಕೊಟ್ಟಿದ್ದಾರೆ. ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 75,000 ನನ್ನ ಅಕೌಂಟ್ಗೆ ಲಾಸ್ಟ್ ಜೂನ್ ಜುಲೈ ಒಳಗೆ, ಜನವರಿ ಫೆಬ್ರವರಿ ಒಳಗೆ ಅಮೌಂಟ್ ಅನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಕೃಷಿ ಪಂಡಿತ ಅವಾರ್ಡು ನೆಕ್ಸ್ಟ್ ಯೂನಿವರ್ಸಿಟಿ ಒಳಗೆ ಕೃಷಿ ಮೇಳ ನಡೀತಕ್ಕಂಥ ಟೈಮ್ದಲ್ಲಿ ನಮಗೆ ಸರ್ಟಿಫಿಕೇಟ್ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಇದರಂಗೆ ನಾನು ನಾಲ್ಕು ಇಬ್ರು ರಾಯಚೂರು ಡಿಸ್ಟಿಕ್ ಒಳಗೆ ಟೋಟಲ್ ಇಬ್ಬರಿಗೆ ಕೊಟ್ಟಿರೋದು ಅನ್ಕೊಂಡಿನಿ ನಾನು. ನನಗೆ ಹೇಳಿರೋದು ನಮ್ಮ ರಾಯಚೂರಲ್ಲಿ ಎರಡು ಅಂತ ಹೇಳಿದ್ದಾರೆ. ಒಟ್ಟು ಮೂರು ನನಗೆ ಕನ್ಫರ್ಮ್ ಆಗಿದೆ, ಒಂದು ಮೂರು ಬಂದಿದೆ, ಎಲ್ಲ ಅವಾರ್ಡ್ ಕೊಟ್ಟಿದೆ. ನಂದು ಬೇಸಿಕ್ ನಾನು ಏನು ಹೇಳ್ತೀನಿ ಅಂದ್ರೆ, ಕೃಷಿಯಲ್ಲಿ ಒಂದೇ ಬೆಳೆಯನ್ನು ಮಾಡ್ಕೊಂಡು ಡಿಪೆಂಡ್ ಆಗಿ ಮಾಡಬೇಡಿ. ಎಲ್ಲನೂ ಸಮಗ್ರ ಕೃಷಿಯೇ ಮಾಡಿ, ಒಳ್ಳೆ ಸಕ್ಸಸ್ ಆಗಿ. ಕೃಷಿಯಲ್ಲಿರ್ತಕ್ಕಂಥ ಲಾಭ ಬೇರೆ ಯಾವುದ್ರಲ್ಲಿಲ್ಲ. ಬಟ್ ಅದ್ರ ಬಗ್ಗೆ ಸ್ಟಡಿ ಮಾಡಿ, ಯಾವ ಟೈಮ್ದಲ್ಲಿ ಏನು ಮಾಡಬೇಕು ಅದೆಲ್ಲ ಸ್ಟಡಿ ಮಾಡ್ಕೊಂಡು ಕೇಸಿ ಮಾಡಿದ್ರೆ ಮಾತ್ರ ಸಕ್ಸಸ್ ಆಗುತ್ತೆ. ಬಟ್ ನೀವು ಏನ್ ಮಾಡ್ತೀರಾ ಅಂದ್ರೆ, ಇವಾಗ ಬರ್ತಕ್ಕಂಥ ಯುವ ರೈತರು ಏನ್ ಮಾಡ್ತಾರೆ ಅಂದ್ರೆ, ಬಾಜು ಒಳಗೆ ಶಿವರಾಜ್ ನಾಯಕ್, SS Nayak ಅವ್ರು ಏನ್ ಮಾಡಿದಾರೆ ಅದನ್ನೇ ನೋಡಿ ಇನ್ನೊಂದು ಕಾಪಿ ಮಾಡಕ್ ಹೋದ್ರೆ ಅವತ್ತು ದಿವಸ ಏನಾಗುತ್ತೆ, ನಾವು ಮಾಡಿದ್ದು 2-3 ವರ್ಷ ಬಿಫೋರ್ ಪ್ಲಾನ್ ಮಾಡ್ಕೊಂಡು ಮಾಡಿರ್ತೀವಿ. ನೀವು ಇನ್ನೂ ಈ ವರ್ಷ ಬಂದಿರ್ತೀರ, ನಮ್ದೆಲ್ಲ 5 ವರ್ಷ 6 ವರ್ಷ ಕಟಾವಾಗಿದೆ, ನಿಮ್ಗೆ ಇನ್ನೂ 8 ವರ್ಷ ಬೇಕಾಗುತ್ತಾ? ಆ ಟೈಮ್ದಲ್ಲಿ ಮಾರ್ಕೆಟ್ ಏರುಪೇರು ಆಗುತ್ತಾ? ನಾವು ಅದ್ರ ಮಾರ್ಕೆಟ್ ಬಗ್ಗೆ ಸ್ಟಡಿ ಮಾಡ್ಕೊಂಡು ಕೈ ತೆಗಿ ಸ್ಟಡಿ ಮಾಡ್ಕೊಂಡು ಕೇಸಿ ಮಾಡಿರ್ತೀವಿ. ಬಟ್ ನೀವು ಅಂತ ಏನ್ ಮಾಡ್ರಿ, ಫಸ್ಟ್ ಇದು ಯಾವುದೇ ಪ್ಲಾಂಟೇಶನ್ ಮಾಡಿ ಏನೇ ಮಾಡಿ ಅದ್ರದ್ದು ಒಂದು 5 ವರ್ಷದ ಇನ್ಕಮ್ ಸೋರ್ಸಸ್ ತೆಗಿರಿ. ಈ ಟೈಮ್ದಲ್ಲಿ ನಮ್ ಬೆಳೆ ಬರ್ತಿದೆ, ಜೂನ್ ಜುಲೈಯಲ್ಲಿ ಬರ್ತಿದೆ ಅಂದ್ರೆ ಅದಕ್ಕೆ ಏನ್ ಬರ್ತೈತೆ ಅದೆಲ್ಲ ಮಾಡಿ. ನನ್ನ ಬಗ್ಗೆ ಟೋಟಲ್ ಆಗಿ ಇನ್ಫಾರ್ಮೇಶನ್ ಹೇಳ್ತೀನಿ ನೋಡಿ. ನನ್ನ ಹೆಸರು ಶಿವರಾಜ್ ಸೋಮಣ್ಣ ನಾಯಕ್ ಜೀನೂರ್ ಅಂತ, ನಮ್ಮ ಸರ್ ನೇಮು ಜೀನೂರ್ ಅಂತ. ನನ್ನ ಊರು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಗೌಡನಬಾವಿ ಗ್ರಾಮ. ನಾನು ಓದಿರೋದು ಪ್ರೈಮರಿ ಎಲ್ಲ ಟೋಟಲಿ ನಾನು ಗೌಡನಬಾಯಿಲ್ಲ ಪ್ರೈಮರಿ ಕಳೆದಿದ್ದೀನಿ 5ನೇ ಕ್ಲಾಸ್ವರೆಗೆ. ಇನ್ನೂ ಪ್ರೈಮರಿ ಬಂದ್ಬಿಟ್ಟು ಬಳಗನೂರು ಬಸವೇಶ್ವರ ಸ್ಕೂಲಲ್ಲಿ 6ರಿಂದ 8ರವರೆಗೆ ಅಲ್ಲಿ ಬಸವೇಶ್ವರ ಸ್ಕೂಲಲ್ಲಿ ಕಳೆದಿದ್ದೀನಿ. ಆನಂತರ ಹಟ್ಟಿಯಲ್ಲಿ ಹೋಗಿದ್ದೀನಿ. ಹಟ್ಟಿಯಲ್ಲಿ ಅಪ್ ಟು 10thವರೆಗೆ ಕಂಪ್ಲೀಟ್ ಆಯಿತು. 10th government ಸ್ಕೂಲಲ್ಲಿ ಸನ್ಮಾನ ಏನು ಮಾಡಿದ್ರಲ್ವಾ, ಈ ಸ್ಕೂಲ್ ಕಡೆಯಿಂದ ಸನ್ಮಾನ ಮಾಡಿ ಸ್ನೇಹ ಮಿಲನ ಮಾಡಿದಾಗ ಈ ಅವಾರ್ಡ್ ಕೊಟ್ಟಿರೋದು ಆ ಟೈಮ್ದಲ್ಲಿ ಆಗಿರೋದು. SLC ಅಲ್ಲಿವರೆಗೆ ಆಯ್ತು ನಂದು. ಆನಂತರ PUC ಬಂದ್ಬಿಟ್ಟು ನಾನು ಲಿಂಗಸೂರಲ್ಲಿ PUC Channabasaveshwara college ಅಂತಿದೆ, ಅದರಲ್ಲಿ ಮುಗಿಸ್ದೆ. ಆನಂತರ 3 ವರ್ಷ ಡಿಗ್ರಿ BRB college of Raichur, 2006ರಿಂದ 2009ರೊಳಗೆ ನಂದು ಡಿಗ್ರಿ BBM complete ಆಯಿತು. ಆನಂತರ ಮ್ಯಾಟ್ ಎಕ್ಸಾಮ್ ಬರೆದು ನಾನು ಮ್ಯಾನೇಜ್ಮೆಂಟ್ ಕೋರ್ಟಲ್ಲಿ MBA complete ಮಾಡಿದ್ದೀನಿ. ಬೆಂಗಳೂರಲ್ಲಿ RBS Rai business school ಅಂತಂದು ಡೆಲ್ಲಿ ಇದು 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 ಎಕ್ಸಾಮ್ ಇದು ಸ್ಕೂಲ್ ಅದು. ಅದರಲ್ಲಿ 2 ವರ್ಷ MBA complete ಮಾಡಿದ್ದೀನಿ ಮತ್ತು 5 ವರ್ಷ MNC job ಮಾಡಿದ್ದೀನಿ. ಅದೆಲ್ಲ ಬಿಟ್ಟು ಮತ್ತೆ ನೆಕ್ಸ್ಟ್ ಗೌರ್ಮೆಂಟ್ ಜಾಬಿಗೆ ಅಂತಂದು ಒಂದು ವರ್ಷ ಮನೆಯಲ್ಲಿ ಕುಂತಿದ್ದೀನಿ, ಬೇಡ ಅಂತ ಕೇಸಿ. ಹಟ್ಟಿ ಬಂಗಾರ, ಹಟ್ಟಿ ಚಿನ್ನದ ಗಣಿ ಏನು ಬರ್ತದಲ್ಲ, ಅದರೊಳಗೆ ನಾನು ಜಾಬ್ ಆಗ್ತಿತ್ತು ಲ್ಯಾಂಡ್ ಯೂಸರ್ಸ್ ಮೇಲೆ. ನಾನು ಬೇಡ ಅಂತಂದು ಬಿಟ್ಟು ಬಂದು ರೈತ ಆಗಿದ್ದೀನಿ. ಇಲ್ಲಿಗೆ ನಂದು ರೈತಂದು ಲೈಫ್ ಸ್ಟೈಲಲ್ಲಿ ನಂದು 8ನೇ ವರ್ಷ ಕಂಪ್ಲೀಟ್ ಆಗಿದೆ. ಗೌರ್ಮೆಂಟ್ ಜಾಬು ಲ್ಯಾಂಡ್ ಯೂಸರ್ಸ್ ಮೇಲೆ ಹಟ್ಟಿಯಲ್ಲಿ ಕಂಪ್ನಿ ಇರೋದು ಇನ್ನೂ ಪೆಂಡಿಂಗ್ ಇದೆ. ಬೇಕಾದರೂ ಹೋಗೋಕೆ ಆಪ್ಷನ್ ಇದೆ, ನೋಡೋಣ. ಅದ್ರ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ, ಇಲ್ಲೇ ಫಾರ್ಮಿಂಗ್ ಅಲ್ಲೇ ಬಹಳ ಇಂಟ್ರೆಸ್ಟ್ ಇರೋದು. ಮತ್ತು ನಮ್ಮ ಮನೆ, ನಮ್ದು ಮದುವೆ ಆದ ತಕ್ಷಣ ನಮ್ಮ ವೈಫ್ ಕೂಡ ಜಾಬ್ ಮಾಡೋಕ್ಕೆ ಬೇಡ, ಇದ್ದರಲ್ಲಿ ಚೆನ್ನಾಗಿರೋದು, ಆ ಫಾರ್ಮಿಂಗೇ ಮಾಡ್ಕೊಂಡು ಹೋಗೋಣ ಅಂತಂದಿದ್ದಾರೆ. ಹಂಗಾಗಿ ಅವರೇ ನಮ್ಮ ಫೋಟೋಗ್ರಾಫರು, ವಿಡಿಯೋಗ್ರಾಫರು, ಕನ್ನಡ ಎಡಿಟರು. ಈ ಎಲ್ಲ ಅಚೀವ್ಮೆಂಟ್ಗೆ ಮತ್ತೆ ನನ್ನ 1000 ಸಬ್ಸ್ಕ್ರೈಬರ್ ಕಡೆ ನೀವೆಲ್ಲರೂ ಕಾರಣ. ಇದಕ್ಕೆಲ್ಲ ಕನ್ನಡದಲ್ಲಿ ಬರ್ತಕ್ಕಂಥವ್ರು ನಮ್ಮ ವೈಫ್ ಅವರು Bhavani ಅಂತಂದು, Bhavani Nayak. ಅದು ಅವ್ರನ್ನೆಲ್ಲ ಮುಂದೆ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ ತರ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಾಳೆ ಏನು ಅಂತಂದು ಗೊತ್ತಾಗಬೇಕಲ್ಲ. ಲೇಬರ್ ಮಾಡೋದು, ನಮ್ಮ ಮನೆಯವ್ರು ಹೆಂಗ್ ಮಾಡ್ತೀವಿ ಅದೆಲ್ಲ ತೋರಿಸ್ತೀನಿ. ಮತ್ತೇನ್ ಹೇಳ್ಬೇಕಂದ್ರೆ, ನೀವು ಇಷ್ಟೆಲ್ಲ ಅವಾರ್ಡ್ ಆಗಿದೆ, ಬೇರೆಯವರೆಲ್ಲ ಕಮೆಂಟ್ ಮಾಡಿದ್ರು, ಈ ಅವಾರ್ಡ್ ನಿನ್ಗೇನು ಏನಂತ ಆಫೀಸ್ ಮೇಲೆ ನೀನ್ ಪ್ರಗತಿ ರೈತ ಅಂತ ಹೇಳ್ಕೊಂತಿದ್ಯಾ ಅಂತಂದು. ಗೌರ್ಮೆಂಟ್ ಕಡೆಯಿಂದ ಸರ್ಟಿಫಿಕೇಟ್ ಆಗಿದೆ ಮತ್ತು ಹೊರಗಡೆ ಪ್ರೈವೇಟ್ ಕೊಟ್ಟಿದ್ದು ನಮ್ಮ ಅಭಿಮಾನಿಗೆ ಕೊಟ್ಟಿರ್ತಾರ, ಆಮೇಲೆ ನಮ್ಮ ರೈತರು ಅಂತಂದು ಭಾವನೆಯಿಂದ ಕೊಟ್ಟಿರ್ತಾರೆ. ಯಾವುದೇ ರೈತ ಆಗ್ಲಿ ಅನುಭವ ಇರ್ಲಾರ್ದ ಯಾವ್ದು ವಿಡಿಯೋ ಮೀಡಿಯಮಿಂದ ಹೇಳಕ್ಕಾಗಲ್ಲ. ಯಾಕಂದ್ರೆ ಟೋಟಲ್ ಬರ್ತಕ್ಕಂಥ ಮೀಡಿಯಾ ಒಂದಿಲ್ಲ ಒಂದಿವ್ಸದಲ್ಲ, ಇದು ಇಡೀ ಲೈಫ್ ಲಾಂಗ್ ಇದು ವಿಡಿಯೋ ಇರುತ್ತದೆ. ಬಟ್ ನಾವು ಹೋಗ್ತೀವಿ, ನೀವು ಹೋಗ್ತೀರಾ, ವಿಡಿಯೋ ಮಾತ್ರ ಹೋಗೋದಿಲ್ಲ. ನಾವ್ ಹೇಳಿದ್ದೆಲ್ಲ ನಾನು ಮಾಡಿದ ಅನುಭವದ ಮೇಲೆ ನಿಮ್ಗೆ ಹೇಳಿರ್ತೀನಿ ಹೊರತಾಗಿ ಯಾವುದೇ ಕಾಪಿ ಮಾಡ್ಕೊಂಡು ನಿಮಗೆ ಈ ತರ ನಂಬಿಸ್ಲಿಕ್ಕೆ ವಿಡಿಯೋ ನೋಡ್ಸ್ಲಿಕ್ಕೆ ಮಾಡಿಲ್ಲ. ನನ್ಗೆ ವಿಡಿಯೋಲಿಂದ ಏನು ಲಾಭ ಅಂತ ಇಲ್ಲ. ನಾನೇನಂದ್ರೆ ನಾನ್ ಮಾಡ್ತಕ್ಕಂಥದ್ದು ಇನ್ನೊಬ್ರು ಮಾಡ್ಲಿ ಎಂಬ ಕಾರಣಕ್ಕೆ ನಿಮಗೆ ತೋಟಗಾರಿಕೆ ಬೆಳೆಯಿಂದ, ಫಾರೆಸ್ಟ್ ಬೆಳೆಯಿಂದ ಏನ್ ಲಾಭ ಬರ್ತದೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಇನ್ನು ಏನಾದ್ರೂ ಮಾಹಿತಿ ಬೇಕಾದ್ರೆ ಫೋನ್ ಮಾಡಿ ಆದ್ರೂ ಕೇಳಿ. ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ದಾರೆ, ಯಾಕೆ ಸುಳ್ಳು ಹೇಳ್ತೀರಾ ನೀವು 4ರಿಂದ 6 ಕೋಟಿ ಅಂತಂದು. ಆಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ಸುಳ್ಳು ಹೇಳಿದ್ರೆ ನನಗೇನು ಅವಾರ್ಡ್ ಕೊಡಲ್ಲ ನೀವು. ಬೆಳೆದ್ರೆ ನನಗಿರ್ತತೆ, ಲಾಸ್ ಆದ್ರೆ ನನಗೆ ಇರ್ತತೆ. ಅದಕ್ಕೋಸ್ಕರ ಹೇಳೋದು. ಕೇಳಿದ ಕ್ವಶನ್ ಕರೆಕ್ಟು, ನಾನು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಎಷ್ಟಾಗುತ್ತೆ ಅಂತ. ನಾನು ಮ್ಯಾಕ್ಸಿಮಮ್ 20 kg ಶ್ರೀಗಂಧ ಬರುತ್ತಂತ ಅನ್ಕೊಂಡಿದ್ದೀನಿ. ಅಷ್ಟು ಬರ್ಲಿಕ್ಕೆ ಅಂದ್ರೆ 10 kg fix ಇರ್ತದೆ. 10 ಇಂದ 50 kg, 15 kg, ಮತ್ತೆ 50 ಅಲ್ಲ 15, 15 kg ಬರ್ಬೋದು. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಶ್ರೀಗಂಧ ಬೆಳೆಯ ಬಗ್ಗೆ ಕಮಿಟ್ ಮಾಡಿದೆ ಇಲ್ಲ ಅಲ್ಲಿ ಹೇಳಿದೀನಿ, ನೋಡ್ಬೋದು ನಿಮ್ಗೆ. ನೀವು ಹೋಗಿ ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಿ ಯಾವ ತರ ಬರ್ತೈತೆ ಏನಂತಂದು. ಸುಳ್ಳು ಹೇಳೋದ್ರಿಂದ ಲಾಭ ಇಲ್ಲ, ಸುಳ್ಳು ಒಳ್ಳೇದಲ್ಲ, ರೈತರಿಂದ ಸುಳ್ಳು ಬರೋದಿಲ್ಲ, ರೈತರಿಂದ ಯಾವ್ದು ಎಕ್ಸೆಪ್ಟ್ ಮಾಡ್ಬೋದು. ಇನ್ನೂ ಎವ್ರಿ ಇನ್ಕಮ್ ಅಲ್ಲಿ ರೈತರೇ ಬಿಟ್ಕೊಡ್ತಾರೆ ಹೊರತಾಗಿ ಬ್ರೋಕರ್ಸ್ ಯಾರು ಬಿಟ್ಕೊಡಲ್ಲ. ನೋಡಿದರು ಕಮೆಂಟ್ ಮಾಡಿದಿರಾ, ನನಗೆಲ್ಲ thanks. ಯಾಕಂದ್ರೆ ನೀವು ಮಾಡಿದ್ರಿಂದ ನಾವೆಲ್ಲ ತೋರ್ಸ್ಲಿಕ್ಕೆ ಆಗೋದು. ನಾವು ಸುಮ್ಮನೆ ನೀನ್ ಬರೋದಿಲ್ಲ ಬರ್ತೈತೆ ಅಂತ ಚೆಸ್ ಮಾಡೋಕ್ಕಿಂತ ಅದೆಲ್ಲ ಇನ್ಫಾರ್ಮೇಶನ್ಗೆ ಇಷ್ಟೆಲ್ಲ ಅವಾರ್ಡ್ ಆಗಿದೆ. ಇನ್ನೊಂದಿಷ್ಟು ಅವಾರ್ಡ್ಸ್ ಎಲ್ಲ ಅಟ್ಟಿ ಮನೆಯಲ್ಲಿದೆ. ನೆಕ್ಸ್ಟ್ ಬರೋದ್ರಿಂದ ಎಲ್ಲ ತಗೊಂಡು ಕ್ಯಾಪ್ಚರ್ ಮಾಡಿ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೀನಿ, ಅವಾಗ ನೋಡಿ. ಟೋಟಲ್ ಒಂದು 20-25 ವಿಡಿಯೋಸ್ ಆಗಿದೆ. ಗೌರ್ಮೆಂಟ್ ಕಡೆಯಿಂದ ಒಂದು 4 ಆಗಿದೆ. ಇದು ಹೇಳಿದಿನಲ್ಲ, CM Bommai ಅವರು ಸನ್ಮಾನ ಮಾಡಿದ್ರು ಅಂತಂದು. ಇದು ಬಂದು GKVK ಯೂನಿವರ್ಸಿಟಿಯಲ್ಲಿ, ಕರ್ನಾಟಕದಲ್ಲಿ ದೊಡ್ಡ ಯೂನಿವರ್ಸಿಟಿ ಬೆಂಗಳೂರಲ್ಲಿ GKVK, ಆ ಯೂನಿವರ್ಸಿಟಿಯಲ್ಲಿ ಆಗಿರೋದು. ಮತ್ತು ಮುಂದೆ ಕೃಷಿ ಮೇಳ ಬೆಂಗಳೂರಲ್ಲಿದೆ ಸೆಪ್ಟೆಂಬರಲ್ಲಿ. ನಾನು ಅಲ್ಲಿ ಹೋಗ್ತೀನಿ. ಯಾರ್ಯಾರು ಬರ್ತೀರಾ ಅವತ್ತೆಲ್ಲ ಕಲ್ತ್ಕೊಂಡು ಹೋಗೋಣ. ನಾ ರಾಯಚೂರಿಂದ ಬಿಡ್ತೀನಿ. ಆ ಡೇಟು ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಪೋಸ್ಟಲ್ಲಿ ಮಾಡಿ ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಇರಲಿ. ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲ ವಿಡಿಯೋನ ನೋಡಿ. Thank you.